ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಶೇಷವಾಗಿ ಅಪರೂಪದ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ನನ್ನ ಪ್ರೀತಿಯ ವೀಕ್ಷಕರಿಗೆ ಹಾಗೆ ಹೊಸದಾಗಿ ನೋಡುವವರಿಗೂ ಕೂಡ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ. ಇನ್ನು ಕೆಲವೇ ದಿನಗಳಲ್ಲಿ ಹಲಸಿನ ಹಣ್ಣಿನ ಸೀಸನ್ನು ಶುರುವಾಗ್ತಾ ಇದೆ. ಆ ಹಣ್ಣನ್ನು ಬಳಸಿ ಒಂದು ಸಿಹಿ ಅಡುಗೆ ಮಾಡೋದ ತೋರಿಸ್ತಾ ಇದ್ದೀನಿ. ಒಂದು ಗಾಜಿನ ಬಟ್ಲಲ್ಲಿ ಬೀಜ ಬಿಡಿಸಿದ ಹಲಸಿನ ಹಣ್ಣು, ಕುಡಿಯುವ ನೀರಿನ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿನ 4 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಒಂದು ಅಚ್ಚು ಬೆಲ್ಲನ ಕುಟ್ಟಿ ಹೀಗೆ ಪುಡಿ ಮಾಡ್ಕೊಂಡಿದ್ದೀನಿ. 2 ಏಲಕ್ಕಿ ಹಾಗೆ 2 ದಪ್ಪ ಉಪ್ಪಿನ ಹರಳು ತೊಗೊಂಡಿದ್ದೀನಿ. ಅರ್ಧ ಒಳಕೆ ಹಸಿ ಕೊಬ್ಬರಿನ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಇವಿಷ್ಟು ಸಾಮಾನುಗಳನ್ನು ಬಳಸಿ ಒಂದು ಮಜಬೂತಾದ ಸಿಹಿ ಅಡುಗೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಮಿಕ್ಸರ್ ಜಾರಿಗೆ ಬೀಜ ತೆಗೆದು ರೆಡಿ ಮಾಡಿಕೊಂಡಂತಹ ಹಲಸಿನ ಹಣ್ಣನ್ನು ಸೇರಿಸ್ಕೊಳ್ಳಿ. ಹಾಗೆ 4 ಗಂಟೆಗಳ ಕಾಲ ನೆನೆದಂತಹ ಅಕ್ಕಿಯನ್ನು ಕೂಡ ಸೇರಿಸ್ಕೊಳ್ಳಿ. ಜೊತೆಗೆ ಕೊಬ್ಬರಿ, ಏಲಕ್ಕಿ, ಉಪ್ಪು ಇಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ಬೇಡ, ಚಿರೋಟಿ ರವೆಯಷ್ಟು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಹಾಂ ನೋಡಿ, ಇಷ್ಟು ಸಣ್ಣಗಾದರೆ ಸಾಕು. ನೋಡಿ, ಈ ರೆಸಿಪಿ ಮಾಡೋಕ್ಕೆ ರೇಷನ್ ಅಕ್ಕಿಯಾದರೂ ನಡೆಯುತ್ತೆ, ಅನ್ನ ಮಾಡುವ ಅಕ್ಕಿಯಾದರೂ ನಡೆಯುತ್ತೆ. ನೋಡಿ, ನಾನು ಯಾವುದೇ ಸಿಹಿ ಅಡುಗೆಗೆ ಬೆಲ್ಲ ಹಾಕ್ತೀನಿ ಅಂದರೆ ಅದನ್ನು ಕರಗಿಸಿ ಸೋಸಿನೇ ಬಳಸೋದು. ಹಾಗಾಗಿ ಕುಟ್ಟಿ ಪುಡಿ ಮಾಡಿದಂತಹ ಬೆಲ್ಲವನ್ನು ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಕರಗಿಸಿ ಈ ಮಿಕ್ಸಿಗೆ ಸೋಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿ. ನಾವು ಎಷ್ಟೇ ಹೀಗೆ ಮಿಕ್ಸ್ ಮಾಡಿದ್ರೂ ಕೂಡ ಸರಿಯಾಗಿ ಕೂಡ್ಕೊಳ್ಳೋದಿಲ್ಲ. ಹಾಗಾಗಿ ಒಂದು ಸುತ್ತು ಮಿಕ್ಸರ್ ಮಾಡಬೇಕಾಗತ್ತೆ. ನೋಡಿ, ಮಿಕ್ಸ್ ಮಾಡಿದ್ದು ಹೀಗೆ ರೆಡಿಯಾಗಿದೆ. ನಂತರ ಬಾಳೆ ಎಲೆಯನ್ನು ಹೀಗೆ ಚೌಕಾಕಾರಕ್ಕೆ ಕಟ್ ಮಾಡಿಕೊಂಡು ಹಿಟ್ಟು ಹೊರಗಡೆ ಬರದಂಗೆ ಎಲೆಯ ಮಧ್ಯಭಾಗದಲ್ಲಿ ಇಟ್ಟು ಆಚೆ ಈಚೆ ಕವರ್ ಮಾಡ್ಕೊಳ್ಳಿ. ಹೀಗೆ ರೆಡಿ ಮಾಡ್ಕೊಳ್ಳಿ. ನಂತರ ಇನ್ನೊಂದು ರೀತಿ ಹಿಟ್ಟು ಹೊರಗಡೆ ಬರ್ದಂಗೆ ಕವರ್ ಮಾಡ್ಕೋಬೋದು. ನೋಡಿ, ಹೀಗೆ ಮಡಚಿ ಆ ಕಡೆ ತುದಿ ಈ ಕಡೆ ತುದಿಯನ್ನು ಕೂಡ ಹೀಗೆ ಫೋಲ್ಡ್ ಮಾಡಿ ಇಟ್ಕೋಬೇಕಾಗತ್ತೆ. ನಂತರ ಇಡ್ಲಿ ಕುಕ್ಕರಿಗೆ ಕುಡಿಯುವ ನೀರಿನ ಲೋಟದಲ್ಲಿ 3 ಲೋಟದಷ್ಟು ನೀರು ಹಾಕಿ ಪಾತ್ರೆ ಕಪ್ಪಾಗದಂಗೆ ಅರ್ಧ ನಿಂಬೆಹಣ್ಣಿನ ರಸನ ಸೇರಿಸಿ. ನಾನು ಇಡ್ಲಿ ಕುಕ್ಕರ್ ತಗೊಳ್ಳುವಾಗ ಈ ಥರ ತೂತಿರುವಂತಹ ಪ್ಲೇಟ್ ಕೊಟ್ಟಿದ್ದರು. ಆ ಪ್ಲೇಟನ್ನಿಟ್ಟು ಹಲಸಿನ ಕಡುಬುಗಳನ್ನು ಒಂದರ ಮೇಲೆ ಒಂದು ಇಟ್ಕೊಳ್ತಾ ಬನ್ನಿ. ಹಬೆಯಲ್ಲಿ ಈ ಹಲಸಿನ ಕಡುಬುಗಳು ಬೇಯಲು ಬೇಕಾಗುವ ಸಮಯ ಕಮ್ಮಿ ಅಂದರೂ ಒಂದು 20 ನಿಮಿಷ ಆದರೂ ಬೇಕಾಗುತ್ತೆ. 20 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿ. ಕುಕ್ಕರ್ ತಣ್ಣಗಾದ ನಂತರ ಕುಕ್ಕರ್ ಮುಚ್ಚಳವನ್ನು ತೆಗೆಯಿರಿ. ಆಹಾ, ಹಲಸಿನ ಹಣ್ಣಿನ ಕಡುಬಿನ ಘಮಘಮ ವಾಸನೆ ಇಷ್ಟು ಚೆನ್ನಾಗಿ ಬರ್ತಾಯಿದೆ ಗೊತ್ತಾ.
ಹಾಗಾಗಿ ನನ್ನ ಪ್ರೀತಿಯ ವೀಕ್ಷಕರೇ ಹಾಗೂ ಹೊಸದಾಗಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ನಿಮಗೆಲ್ಲ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನೀವೆಲ್ಲ ಈ ರೆಸಿಪಿಯನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಹಲಸಿನ ಕಡುಬು ತಣ್ಣಗಾದ ನಂತರ ಹೀಗೆ ಓಪನ್ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಹಲಸಿನ ಹಣ್ಣಿನ ಸೀಸನ್ನು ಶುರುವಾಗ್ತಾ ಇದೆ. ನೀವೆಲ್ಲ ಇದನ್ನು ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದ್ದಾವೆ ಅಂತ. ಈ ಹಲಸಿನ ಹಣ್ಣಿನಿಂದ ಇನ್ನೂ ಅನೇಕ ರೆಸಿಪಿಗಳನ್ನು ಮಾಡಬಹುದು. ನಾನು ಕೂಡ ಅದೇ ಸೀಸನ್ಗೆ ಕಾಯ್ತಾ ಇದ್ದೀನಿ. ನನ್ನ ಪ್ರೀತಿಯ ವೀಕ್ಷಕರಿಗೆ ಹಲಸಿನ ಹಣ್ಣಿನಿಂದ ಇನ್ನೂ ಏನೇನು ಮಾಡಬಹುದು ಅಂತ ತೋರಿಸಲು ಕಾತುರಳಾಗಿದ್ದೀನಿ. ನನ್ನ ಪ್ರೀತಿಯ ವೀಕ್ಷಕರೇ, ಹಾಗೆ ಯಾರ್ಯಾರು ಹೊಸದಾಗಿ ಈ ವಿಡಿಯೋ ನೋಡಿದಾರೋ ನೀವೆಲ್ಲ ನನಗೆ ದಯವಿಟ್ಟು ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.